ಚಿಂತಾಕಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರವರ ಮೂರ್ತಿ ಅನಾವರಣ. ಬೀದರ್ ಔರಾದ ತಾಲೂಕಿನ ಚಿಂತಕಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಯಾಯಿತು. ಅದಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಅತಿಥಿಗಳಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಂದೂರಿಸಲಾಯಿತು. ಈ ಸಂದರ್ಭದಲ್ಲಿ ದಿವ್ಯಾಸಾನ್ನಿಧ್ಯ ಧಮ್ಮನಂದ್ ಬಂತೇಜಿ ಮಹಾಥೆರೋ ಪರಮಪೂಜ್ಯರವರು ಹಾಗೂ ಡಾಕ್ಟರ್ ಸಿದ್ದರಾಮೇಶ್ವರ ಬೆಲ್ದಾಳ ಶರಣರು ಅಧ್ಯಕ್ಷರು ಮಹಾಮನೆ ಟ್ರಸ್ಟ್ ಬಸವಕಲ್ಯಾಣ ಮತ್ತು ಉದ್ಘಾಟಕರು ಉಮಾಕಾಂತ್ ನಾಗಮಾರಪಳ್ಳಿ ಮಾಜಿ ಅಧ್ಯಕ್ಷರು ಡಿಸಿಸಿ ಬ್ಯಾಂಕ್ ಬೀದರ, ಇನ್ನು ವಿಶೇಷ ಉಪನ್ಯಾಸಕರಾದ ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಮುಖ್ಯ ಅತಿಥಿಗಳು ಡಾಕ್ಟರ್ ಭೀಮಸೇನರಾವ್ ಸಿಂಧೆ ಪರಾಜಿತ ಅಭ್ಯರ್ಥಿ ಔರಾದ್ ಬಿ ವಿಧಾನಸಭಾ ಕ್ಷೇತ್ರ ರಾಜಕುಮಾರ್ ಗುಂಡ್ಲಿ ಅಂಬೇಡ್ಕರ್ ಯುವ ಸೇನೆ ರಾಜ್ಯ ಅಧ್ಯಕ್ಷರು ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ ಬಾಬುರಾವ್ ಅಣದುರೆ ಭಾರತೀಯ ಬೌದ್ಧ ಮಹಾಸಭಾ ರಾಜ್ಯ ಕಾರ್ಯದರ್ಶಿಗಳು ರಾಜಪ್ಪ ಗೂನ್ನಳ್ಳಿ ಜಿಲ್ಲಾಧ್ಯಕ್ಷರು ಭಾರತೀಯ ಬೌದ್ಧ ಮಹಾಸಭಾ ನಿತೀಶ ಉಪ್ಪೆ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾಧ್ಯಕ್ಷರು ಡಿ ಪ್ರಭಾಕರ್ ಏಕಬೇಕರ್ ಜಿಲ್ಲಾ ಸಂಯೋಜಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೀದರ್ ಸೋಪಾನ್ ರಾವ್ ಡೋಂಗ್ರೆ ಭಾರತೀಯ ಬೌದ್ಧ ಮಹಾಸಭಾ ಔರಾದ್ ಬಿ ಗೌತಮ್ ಬೋರೆ ಚಿಂತಾಕಿ ಭೀಮರಾವ್ ಭಾವಿಕಟ್ಟೆ ಅಂಬೇಡ್ಕರ್ ಯುವ ಸೇನೆ ತಾಲೂಕಾ ಅಧ್ಯಕ್ಷರು ಔರಾದ್ ಬಿ ಶೇಖರ್ ಮೇತರೆ ತಾಲೂಕಾ ಸಂಯೋಜಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಔರಾದ್ ಬಿ ಜೈವಂತ ಮೇತರೆ ರಂಜಿತ ವರ್ಮ ಮತ್ತು ಸುತ್ತಮುತ್ತಲಿನ ಗ್ರಾಮದ ಉಪಾಸಕ ಉಪಾಸಕಿಯರು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರವರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತೆಲ್ಲ ನಮ್ಮ ತಾಯಂದ್ರು, ಈ ಊರು ಜನ ಹೊರಗಿಂದ ಬಂದವರು ನಿಮ್ಮೆಲ್ಲರಿಗೂ ಕೂಡ ಗೌರವವನ್ನು ಹೇಳ್ತಾ, ಇವತ್ತು ಇವತ್ತ ಚಿಂತಾಕಿ ಗ್ರಾಮಕ್ಕ ನೀವು ಬರ್ಬೇಕ್ರಪ್ಪ ಅಂತ ನನಗೆ ಬಹಳ ನಮ್ಮ ಇವರು ಡೋಂಗ್ರೆ ಸರ್ ಅಕ್ಕಮಹಾದೇವಿ ಕಾಲೇಜಿನ ಲೆಕ್ಚರರ್ ಬಹಳ ನನಗೆ ಬಹಳ ಹಠ ಮಾಡಿದ್ರು. ನಾನು ಯಾವುದೋ ಒಂದು ಕಾರಣದಿಂದ ಆಗಲ್ಲ ಅಂತ ಹೇಳಿದ್ದೆ. ಆಗಲ್ಲ ಅಂದ್ರೆ ಪಾಂಪ್ಲೆಟ್ ಪ್ರಿಂಟ್ ಹಾಕಿ ನನ್ನ ಮೊಬೈಲ್ ಹಾಕಿದ್ರು, ಇಲ್ಲ ಪುರಿ ನೀವು ಬರ್ಲೇಬೇಕು, ಜನ ನೀವು ಬರ್ಬೇಕಂತಾರ ಅಂತ. ಆಮೇಲೆ ನಾನೇನ್ ಮಾಡಿದೆ, ಇಲ್ಲ ಬೇಡಪ್ಪ ಬೇರೆ ಬೇರೆ ಕೆಲಸ ಮಾಡೋಣ ಅಂತ ಏನೋ ಹೇಳಿ ಜರ್ಕೊಂಡೆ. ಆಮೇಲೆ ಈ ಮರುದಿವ್ಸ ನೋಡ್ತೀನಿ, ಯಾರು ಫೋನ್ ಮಾಡಿಲ್ಲ ಏನ್ ಮಾಡಿಲ್ಲ. ಇಲ್ಲಿನ ಜನ ನಮ್ದೇನ್ ಇಲ್ಲಿನ ಬಳಗ ಇದೆ ಸರ್, ಒಂದ್ ಇಪ್ಪತ್ತು ಜನ ಬಂದ್ಬಿಟ್ಟಾರೆ, ಹದಿನೈದು ಇಪ್ಪತ್ತು ಜನ ಬಂದ್ಬಿಟ್ಟಾರೆ. ನಾವು ಯಾವ್ದು ನೀವು ಒಂದು ನಾವು ಚಿಂತಾಕಿಂದ ಬಂದಿರಪ್ಪ, ಯಾಕೆ ನಮ್ಮ ಕಾರ್ಯಕ್ರಮ ಬರ್ಬೇಕು, ಜನ ಅಪ್ಪ ಬರ್ಬೇಕಂತಾರ, ನೀವು ಬರ್ಲೇಬೇಕು ಅಂತ. ಯಾವ ಆಧಾರ ಅಂತ ಬಸವಣ್ಣವ್ರು ಕೇಳ್ತಾರೆ, ಯಾವ ನಿಮ್ ಜಾತಿ ಅನ್ನೋದಕ್ಕೆ ಆಧಾರ ಅಂತ ಕೇಳ್ತಾರೆ. ಆ ದೃಷ್ಟಿಯಿಂದ ನಾನು ಇವತ್ತು ಬಸವಾದಿ ಶರಣರು ಹತ್ಕೊಂಡ್ರು ಕೂಡ ಬಾಬಾ ಸಾಹೇಬರು ಅಂತಂದ್ರೆ ಬಹಳ ದೊಡ್ಡ ಅಭಿಮಾನ ನನಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಳ್ಳಿ ಊರಾಗ ಅಥವಾ ಪಟ್ಟಣದ ಕೂಡ ದೊಡ್ಡ ದೊಡ್ಡ ಸಿಟಿಯಲ್ಲಿ ಕೂಡ ಅಂಬೇಡ್ಕರ್ ಅಂದ್ಕೊಂಡು ಈ ಕೆಳ ಸಮಾಜದವರು ಒಂದು ತಲೆ ಹೋಗ್ತಾರೆ ಕೆಲವರು, ಎಲ್ಲರೊಳಗಿಲ್ಲ. ಈಗ ನಮ್ಮ ಹನುಮಪ್ಪಳ್ಳಿ ಸಾಹೇಬ್ರು ಏನ್ ಮಾತಾಡಿದ್ರು ಆಡೋದಿಲ್ಲ, ಹೆಂಗ್ ಮಾತಾಡಿದ್ರು ನೋಡಿ. ಬಾಬಾ ಸಾಹೇಬ್ ಎಷ್ಟು ಕೋಟಿ ಕೋಟಿ ನಮ್ಮನ್ನ ಹೇಳಿದ್ರು, ಇದು ಬೆಳಿಬೇಕು, ಈ ದೇಶದ ಹಿಂಗ್ ಬೆಳಿಬೇಕು, ಅವಾಗ ದೇಶಕ್ಕೆ ಸಾಮರಸ್ಯ ಬರ್ತದೆ. ಸಾಮರಸ್ಯ ಹೆಂಗ್ ಬರ್ತದೆ? ಸುಮ್ಮನೆ ಬರ್ತದೆ.
ಬಹಳ ಜನ ದಲಿತರು ಕೀಳು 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 ಅಂತ, ದಲಿತರು ಕೀಳು, ಅದರ ಹುಟ್ಟಿರ್ತಕ್ಕಂಥ ಅಂಬೇಡ್ಕರ್ ಕೀಳು ಅನ್ನೋ ಮನೋಭಾವ ಇದೆ. ಯಾಕಿದೆ? ಅವ್ರ ಜನ ಜಾತಿ ಕುಂತರು ತಮ್ಮಲ್ಲಿ ಹೆಂಗ ಜಾತಿ ಹೆಂಗಿದೆ ಹೇಳಿ ನೋಡೋಣ. ಈ ವ್ಯಕ್ತಿ ಜನ ಸೇವೆ ನಾವು ಪ್ರಶ್ನೆ ಕೇಳ್ತೀನಿ. ಒಂದು ಎಮ್ಮೆ ಕರಿ ನೋಡಿದ್ರೆ ಎಮ್ಮೆ ಕರು ಬಂತು ಅಂತೀವಿ, ಅದು ಎಮ್ಮೆ ಜಾತಿ. ಯಾಕ್ರಿ? ಒಂದು ಆಡ ಮರಿ ಬಂತಂದ್ರೆ ಆಡಿನ ಮರಿ ಬಂತು, ಆಡಿನ ಗೊತ್ತ ನೋಡಿದ್ರೆ ಗೊತ್ತಾಗ್ತದೆ. ಅದಕ್ಕೆ ಯಾರು ಯಾರನ್ನೂ ಕೇಳಬೇಕಾಗಿಲ್ಲ. ಯಾಕಂದ್ರೆ ಸಾಹೇಬ್ರ ಆಕಳ ಕರು ಬಂದ್ರೆ ಆಕಳು ಅಂತ ನೋಡ್ತೀವಿ, ಹೌದಾ? ಇದೇ ಅಂತ ನಾಯಿ ಹಂದಿ ಬೆಕ್ಕು ನೋಡ್ಕೊಳ್ಳೆ ಗೊತ್ತಾಗ್ತದೆ. ನಮ್ಮ ನೀವೀಗ ಹೊಲೆಗಳು ಮಾತ್ರ ಕುರುಬ ಹೆಂಗ್ ಗೊತ್ತಿರ್ತೀರಿ ಹೇಳಿ ನೋಡೋಣ. ಬರ್ತದ? ಇದು ಜಾತಿ ಅನ್ನೋದೇ ಸುಳ್ಳು. ನಾವು ನಮ್ಮ ಶರಣ ಪರಂಪರೆ ಜಾತಿ ಒಪ್ಪುವುದಿಲ್ಲ, ಬಾಬಾ ಸಾಹೇಬ್ ಸಂವಿಧಾನ ಒಪ್ಪೋದಿಲ್ಲ. ಭಾರತೀಯರೆಲ್ಲರೂ ನಾವು ಕಾನೂನಿನ ಮುಂದೆ ಸಮಾನರು ಅಂತ ಮೂಲಭೂತ ಹಕ್ಕುಗಳನ್ನು ಕೊಡ್ತಾರೆ. ಆದ್ರಿಂದ ದಯಮಾಡಿ ಒಬ್ಬ ಯಾವ್ದು ಸಮಾನ ನೀ ಯಾವ ತರ ಅಂತ ಕೇಳ್ತೀನಿ, ಮನುಷ್ಯ ಅದಲ್ಲ. ಯಾವ ತರ ಬಂದ್ರೆ ಯಾವ ತರ ಏನು ತಗೊಂಡು ನರ ಮಾತ್ರ ಮನುಷ್ಯ ಅದಲ್ಲ. ಆದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನಾಗ್ಲಿ ಅಥವಾ ಅವ್ರ ಅನುಯಾಯಿಗಳು ಅಂತ ಹೇಳ್ಕೊಂಡು ಎಲ್ಲಾ ಜನಾಂಗದವರನ್ನಾಗ್ಲಿ, ಮತ್ತೆ ಹಿಂದುಳಿದ ಕವಿಗಳು ಕುರುಬರು ಎಲ್ಲ ನಮ್ಮ ಬಹಳ ನಡ್ಕೋತಾರೆ ಎಲ್ಲರೂ, ಇವತ್ತು ನಮ್ಮ ನಡ್ಕೋತಾರೆ ಅವರೆಲ್ಲ. ಎಲ್ಲಾ ಸಮಾಜ ಕೂಡ ಮನುಷ್ಯರು ಒಂದು, ಯಾರು ಮೇಲಿಲ್ಲ ಯಾರು ಕೀಳಿಲ್ಲ, ಸರಿ ಸಮಾನ ಅಂತ ಹಕ್ಕನ್ನ ಡಾಕ್ಟರ್ ಬಾಬಾ ಸಾಹೇಬರು ಸಂವಿಧಾನ ಮೂಲಕ ಕೊಡ್ತಾರೆ. ಆದ್ರಿಂದಲೇ ಇವತ್ತು ದ್ರೌಪದಿ ಮುರ್ಮು ನಮ್ಮ ದೇಶದ ರಾಷ್ಟ್ರಪತಿ ಅದ, ಅವ್ರು ಆದಿವಾಸಿ ದಲಿತರು, ಭಾರತ ದೇಶದ ರಾಷ್ಟ್ರಪತಿ ಆದರು. ರಾಮನಾಥ್ ಕೋವಿಂದ ರಾಷ್ಟ್ರಪತಿ ಆದರು, ಅವರು ದಲಿತರೇ ರಾಷ್ಟ್ರಪತಿ ಆದರು. Doctor A P J Abdul Kalam ಅಂತ ರಾಷ್ಟ್ರಪತಿ ನಿಮ್ಗೆ ಗೊತ್ತಲ್ಲ, ಭಾರತ ದೇಶದ ಜಗತ್ ಪ್ರಸಿದ್ಧ ಒಬ್ಬ ರಾಷ್ಟ್ರಪತಿ. ಅವರು ಎರಡು ಸುಟ್ಕೇಸ್ ಖಾಲಿ ಸುಟ್ಕೇಸ್ ತಗೊಂಡು ರಾಷ್ಟ್ರಪತಿಯಾಗಿ ರಾಜ ರಾಷ್ಟ್ರಪತಿ ಭವನದ ಹೋಗಿ ರಿಟರ್ನ್ ಆಗಿ ಬರೋಕ್ಕಾಗ ಕೂಡ ಎರಡು ಖಾಲಿ ಸುಟ್ಕೇಸ್ ತಗೊಂಡೇ ಬಂದಾರ ಹೊರತು ಮತ್ತೇನು ತಂದಿಲ್ಲ. ಇಂಥ ರಾಷ್ಟ್ರಪತಿಯವರು. ಆ ರಾಷ್ಟ್ರಪತಿ ನೆನಪು ಇವತ್ತೆಲ್ಲ ಬರ್ತದೆ. ಅಂತ ಭಾರತ ದೇಶದ ರಾಷ್ಟ್ರಪತಿ Abdul A P J Abdul Kalam Karnataka ಸರ್ಕಾರ ಬಸವ ಪುರಸ್ಕಾರ ಕೊಡ್ತಕ್ಕಂಥ ಸಮಿತಿ ನನಗೆ ಅಧ್ಯಕ್ಷ ಮಾಡಿತ್ತು. ಅಂತ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರಿಗೆ ಆಯ್ಕೆ ಮಾಡಿದ್ರು ಬೆಳಗಾವಿ ಶರಣರು, ಅವರಿಗೆ ಪುರಸ್ಕಾರ ಕೊಟ್ಟಿದ್ದಾರೆ. ಯಾಕೆ ಇದು ಹಕ್ಕು ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇವರೆಲ್ಲರೂ ಕೂಡ ರಾಷ್ಟ್ರಪತಿ ಆದ ಕಾರಣ ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಸಂವಿಧಾನ ಅವರ ಕೊಡುಗೆ. ನೋಡಿ, ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಅವರೇ ಕಾರಣ. ಇದು ನಾವು ಮರೆಯುವ. ಆದ್ರೆ ಇನ್ನೊಂದು ಮಾತು ಬಹಳ ದುಃಖದ ಮಾತು ನಾನು ಹೇಳ್ತೀನಿ. ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳು. ಅವ್ರು ನ್ಯಾಯ ಸಾಮಾನ್ಯ ಪೋಸ್ಟ್ ಅಲ್ಲ, ಅದು ರಾಷ್ಟ್ರಪತಿ ಕೂಡ ಅದು ಪ್ರಮಾಣ ಕೊಡ್ತಕ್ಕಂಥ ಪೋಸ್ಟ್ ಅದು. ಅಂತ ದೊಡ್ಡ ಮೇಲೆ ಕುಂತ್ರೆ ಒಳಗೊಳಗೆ ಒಳಗೊಳಗೆ ಕುದಿಯಕತ್ತಾರೆ. ಅಯ್ಯಪ್ಪ, ಇಂಥ ಕೆಳಜಾತಿ ಒಬ್ಬ ಎಷ್ಟಿದ ಬಂದು ಈ ಪೀಠದ ಕುಂತ ಕೂತು ಏನ್ ಮಾಡಿ ಗೊತ್ತಲ್ಲ ಕತೆ ಗೊತ್ತಿದೆಯಾ ಎಲ್ಲರಿಗೆ? ಹ? ಗೊತ್ತಿದೆಯಾ ಎಲ್ಲರಿಗೆ? ಅದು ಯಾವ ಮಟ್ಟದ ಮನಸ್ಸಾಗಿದೆ, ಹ? ಯಾವ ಮಟ್ಟದ ಮನಸ್ಸಾಗಿದೆ?
ಕಾಲ ಏನು ತೂಕ ತೆಗೆದು ಅವ್ರ ಮ್ಯಾಗ ಹೋಗಿರ್ತಾರೆ ಅಂದ್ರೆ ಈ ಅದು ಗವಾಯಿ ಮೇಲಲ್ಲ, ಅದು ಭಾರತ ದೇಶದ ನ್ಯಾಯ ಮಾಡುವಂಗ, ಭಾರತ ದೇಶದ ಸಂವಿಧಾನ ಹೋಗ್ದಂಗ, ಅದು ನ್ಯಾಯಕ್ಕೆ ಹೋಗ್ದಂಗ. ಆದ್ರಿಂದ ನ್ಯಾಯ ದೇವತೆಗಿಂತ ಅನ್ಯಾಯ ಮಾಡೋರು ಇವತ್ತಿಗದ. ಮತ್ತೊಮ್ಮೆ ಹೇಳ್ತಾರೆ ಸಾಹೇಬರು, ಹೇಳಿದ್ರು ಉಮಾಕಾಂತ್ ಸಾಹೇಬರು, ಮಧ್ಯಪ್ರದೇಶ ಗ್ವಾಲಿಯರ್ ಅಂತಿದೆ. ಗ್ವಾಲಿಯರ್ ಹೈಕೋರ್ಟ್ ಮುಂದ ಹಿಂಗ್ ಬಾಬಾ ಸಾಹೇಬ್ ಮೂರ್ತಿ ಕೂಡಿಸ್ಬೇಕಂತ ಮಾಡ್ಕೊಂಡು ಫೈಟ್ ನಡೆದಿದೆ. ಎಷ್ಟು ವರ್ಷದಿಂದ ಕೂಡ್ಕೊಡ್ತಾ ಇಲ್ಲ. ಅಲ್ಲೊಬ್ಬ ಮುಖ್ಯ ಯಾರು ಅನಿಲ್ ಮಿಶ್ರಾ ಅಂತ ಒಬ್ಬ ಬ್ರಾಹ್ಮಣ ವಕೀಲ, ಕೂಡ್ಕೊಡ್ತಾ ಇಲ್ಲ. ಅಲ್ಲಿ ಬಹಳಷ್ಟು ಹೋರಾಟ ನಡೀತಾ ಇದೆ. ಮೊನ್ನೆ ಹೇಳ್ತಾ ಒಂದು ದಿವಸ ನಾನು ಕೇಳಿದ್ದೀನಿ ಮಾತ, ಅಂಬೇಡ್ಕರ್ ಏ ಗಂಧಾಥೆ ಸ್ವಲ್ಪ ನಾಚಿಕೆ ಬರೋದು ಅಂದೆ ನಾನು. ನಾನು ಇತ್ತೀಚಿನ ಒಂದು ಈ ಒಂದು ವಾರ ವಾರ ಈ ನಾಲ್ಕೈದು ದಿವಸದಿಂದ ಒಂದು ವಾಟ್ಸಪ್ ಇದ್ರದೊಳಗೆ ಈ ದಿನ ಡಾಟ್ ಕಾಮ್ ಒಂದು ಭಾಷಣ ಬಂದಿದೆ. ಪ್ರಿಯಾಂಕ ಖರ್ಗೆ ಸಾಹೇಬ್ ಕಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಾನು ಬಹಳ ಇವೆಲ್ಲ ತಗೊಂಡಿಲ್ಲ. ಮಲಿನ ಮನಸ್ಥಿತಿ ಅಂತ, ಇವರು ಮಲಿನ ಮನಸ್ಸಿನವರು, ಮನಸ್ಸು ಮಲಿನ ಆದವರು ಅಂತ ಹೇಳಿ ನಾನು ಒಳಗ ಅದರ ಹೇಳಿ ನಾನು ಮಾತಾಡೋಣ. ಅಂಬೇಡ್ಕರ್ ಗಂಧಾರ್ಥಿಯ ಏನ್ ನಿಮ್ಮ ಮನಸ್ಸಿನ ಗುರಿ? ಅಂಬೇಡ್ಕರ್ ಅಂದ್ರೆ ಮನಸ್ಸು ಮಲಿನ, ಗಂಧ ಅಂದ್ರೆ ಗಂಧದ ಮನುಷ್ಯ. ಅಂಬೇಡ್ಕರ್ ಅಂತಂದ್ರೆ ಅವರು ಸುಳ್ಳುಗಾರ ಅಂತ. ಅಂಬೇಡ್ಕರ್ ಸಂವಿಧಾನ ಬರ್ದಿಲ್ಲ ಅಂತ ಒಬ್ಬ ಮನುಷ್ಯ ಹೇಳ್ತಾರೆ. ದೀಪ ಭಾರತದವರೆಲ್ಲ ಮೇಲೆ ಹೇಳ್ತಾರೆ ಅಂತ ನಾನು ಹೇಳಲ್ಲ. ಬ್ರಾಹ್ಮಣರು ಹೆಣ್ಮಕ್ಳು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ತಲೆ ಮೇಲೆ ಇಟ್ಕೊಂಡು ಪೂಜೆ ಮಾಡೋದು ಭಾರತ ದೇಶದೊಳಗೆ. ಆ ಮನುಷ್ಯ ಹೇಳ್ತಾನೆ ನಿಮಗೆ, ಆ ಮೂರು ಗುರಿ ನಮ್ದು ಏನಂದ್ರೆ, ಹಮಾರ ಮೂಲ ಏಮ್ ಹೈ ಕಿ ನಮ್ ಗುರಿ ಏನಂದ್ರೆ ಅಂಬೇಡ್ಕರ್ ಕೋ ಖತಮ್ ಕರ್ನಾ ಹೈ, ದಲಿತರು ಕೋ ರಿಸರ್ವೇಶನ್ ದಿಯಾ ನಾ, ಈ ಆರಕ್ಷಣ ಅಂದ್ರೆ ರಿಸರ್ವೇಶನ್ ಖತಮ್ ಮಾಡ್ಬೇಕಂತ. ಮೊದಲು ಈ ರಿಸರ್ವೇಶನ್ ಖತಮ್ ಮಾಡಿದ್ರೆ ಈ ದೇಶದ ಜಾತಿ ಖತಮ್ ಮಾಡಿದ್ರೆ ಪುಣ್ಯಾತ್ಮರೇ, ನೀವು ಜಾತಿ ಖತಮ್ ಮಾಡಿದ್ರೆ ರಿಸರ್ವೇಶನ್ ತೆಗಿ ಯಾರು ಬರ್ತಾರೆ ನಿಮ್ಗೆ? ಕರೆ ಕರೆ ಇದೆಯಾ ಸುಳ್ಳಿದೆಯಾ ಸಾಹೇಬ್ರೆ? ಮತ್ತೆ ಹಂಗಾದ್ರೆ ನಮ್ಮ ಶಿಂದೆ ಸಾಹೇಬ್ರು ನಿಲ್ಲಿಸಿ, ಶಿಂದೆ ಸಾಹೇಬ್ ನಿಲ್ಲಿಸಿ ಮತ್ತು ನಮ್ಮ ದೊಡ್ಡ ಖಂಡ್ರೆ ಸಾಹೇಬ್ರು ಅಂತ ಮತ್ತವ್ರು ಮೇಲ್ಜಾತಿ ನೀವು ಗೆಲ್ತೀರಿ, ನೀವು ಗೆಲ್ತಾರೇನ್ರಿ? ಯಾಕೆ ರಿಸರ್ವ್ ಬಿಟ್ರಂದ್ರೆ ಜಾತಿ ವ್ಯವಸ್ಥೆ ಇದೆ ಈ ದೇಶದೊಳಗ. ಎಲ್ಲಿ ತನಕ ಜಾತಿ ವ್ಯವಸ್ಥೆ ಭಾರತ ದೇಶದಾಗ ಇರ್ತದೋ ಅಲ್ಲಿವರೆಗೆ ರಿಸರ್ವೇಶನ್ ಇರಬೇಕು ಇದು ಬೆಳಗಾವಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆರಕ್ಷಣೆ ಖತಮ್ ಮಾಡಬೇಕು ಅಂತ. ಅದು ಎಷ್ಟೊಂದು ಕೆಟ್ಟ ಮನಸ್ಸುಗಳು ಈ ದೇಶದ ತುಳಿದಾಡ್ತಾರೆ. ಒಬ್ಬ ಯುವಕ ಕರ್ನಾಟಕ ಸರ್ಕಾರದ ಪ್ರಧಾನಮಂತ್ರಿಯಾಗಿ ವೈಚಾರಿಕ ಚಿಂತನೆ ಮಾಡ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ನನ್ನ ಆತ್ಮೀಯರು, ನಮ್ಮ ಮಗ ಇದ್ದಂಗ ಅಂತವ್ರು ಏನ್ ಮಾತಾಡ್ತೀರಿ ನೀವೆಲ್ಲ? ಅವ್ರು ಎಲ್ಲ ಜಾತಿ ಹೆಸರು ತಗೊಂಡ ಮೊನ್ನೆ ನಮ್ಮ ಮೊಬೈಲ್ದಾಗ ಯಾರು ಏನ್ ಹಾಕೊಂಡ್ರಿ ಅಂದ್ರೆ ನಿಮ್ಗೆ ಬಂದಿರ ನಾನು ಕರೆಕ್ಟ್ ಬಂದ್ರೆ ತಗೊಂಡಿಲ್ಲ, ಅದು ತಗೊಂಡಿಲ್ವಾ? ಆದ್ರೆ ಏನ್ ಮಾತಾಡ್ತೀರಿ ನೀವು? ಅದು ಒಬ್ರು ನ್ಯಾಯಮೂರ್ತಿ ಆದ್ರೂ ಸಹಿಸಲ್ಲ, ಒಬ್ರು ಮಹಾ ಮಂತ್ರಿ ಆದ್ರೂ ಸಹಿಸಲ್ಲ ಅಂದ್ರೆ ಯಾವ ಮನುಷ್ಯರು ನೀವು? ಆದ್ರಿಂದ ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಹೇಳೋದು, ಕೆಟ್ಟ ಕೆಟ್ಟ ಮಾತಾಡೋದು ಇವೆಲ್ಲ.
ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಗ್ರೇಟ್ ವ್ಯಕ್ತಿಗಳು. ಜಗತ್ತಿನ ಇಲ್ಲಿ ಚಿಂತಕಿ ಕುಂತಿಲ್ಲ, ಅಮೆರಿಕದ ಅವ್ರು ಓದಿದಂತ ಎಂತ ಯೂನಿವರ್ಸಿಟಿ ಅದು, ಕೊಲಂಬಿಯಾ ಯೂನಿವರ್ಸಿಟಿ. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಇದೆ. ಭಾರತೀಯ ಚಿಂತಕಿಗಳು ಸರಿಯಾಗಿ ಅಮೆರಿಕದಲ್ಲಿ ಲಂಡನ್ದಲ್ಲಿ ಅವ್ರ ಮೂರ್ತಿ ಕುಂತದ್ದು. ಕೊಲಂಬಿಯಾ ಯೂನಿವರ್ಸಿಟಿ ಒಳಗ ನ್ಯಾಯ ಮತ್ತು ನ್ಯಾಯ ಮತ್ತು ಇನ್ನೊಂದು ಏನಂದ್ರೆ ಆ ಸಂವಿಧಾನ ಒಂದು ವಿಭಾಗಕ್ಕೆ ಬಾಬಾ ಸಾಹೇಬ್ ಹೆಸರಿರ್ತಾರೆ. ಓಲ್ಡ್ ನಾಲೆಜ್ ಅಂತ ಕರೀತಾರೆ. ಆದ್ರಿಂದ ನಮ್ಮ ಈ ಭಾಗದ ಎಲ್ಲ ಜನರಿಗೆ ಅಥವಾ ನಮ್ಮ ಕರ್ನಾಟಕದವರಿಗೆ, ನಮ್ಮ ಭಾರತದಲ್ಲಿ ನಾನು ವಿನಂತಿ ಮಾಡ್ಕೊತೇನೆ, ಬಾಬಾ ಸಾಹೇಬ್ ಮೂರ್ತಿ ಅಂದ್ರೆ ಅದು ಕೇವಲ ಒಂದು ಮೂರ್ತಿ ಅಂತ ತಿಳ್ಕೊಬೇಡ್ರಿ. ಅದು ಸಾಮಾಜಿಕ ನ್ಯಾಯ, ಅದು ಭಾರತದ ಸಂವಿಧಾನ, ಅದು ಸತ್ಯ, ಅದು ಸಮಾನತೆ, ಅದು ಮಾನವ ಹಕ್ಕುಗಳ ಮೂರ್ತಿ ಅನ್ನೋದನ್ನು ಎಲ್ಲರೂ ನೆನಪಿಸಿಕೊಂಡು ನಾವೆಲ್ಲರೂ ಎಲ್ಲ ಸಮುದಾಯದವರು ಈ ಮೂರ್ತಿಯನ್ನು ಗೌರವಿಸಬೇಕು ಅಂತ ಮಾತು ಹೇಳ್ತೀನಿ. ಮತ್ತು ಆಮೇಲೆ ನಮ್ಮೆಲ್ಲ ಎಲ್ಲ ತಾಯಿ ತಾಯಿ ಏನು ಬೇಜಾರಾಗಲ್ಲ. ನಮ್ಮಲ್ಲಿ ಹೊಸ ಭಕ್ತರು ಬರ್ತಾರೆ ಹೆಣ್ಮಕ್ಳು. ನಾನು ನಿಮ್ಮ ಆ ಮಕ್ಕಳು ಹೇಳಲ್ಲ, ಕರ್ನಾಟಕದಲ್ಲಿ ಎಲ್ಲೇ ಹೋಗ್ರಿ ಏ ಅಪ್ಪ ಮಾತು ಆ ಮಾತು ನಾವು ಕಳ್ಕೊಬಾರ್ದು. ಎಷ್ಟು ರೆಕಾರ್ಡ್ ಮಾಡ್ಕೊಂಡು ಇರ್ತಾರೆ, ರೆಕಾರ್ಡ್ ಮಾಡ್ಕೊಂಡು ಇರ್ತಾರೆ. ನೀವು ತಾಯಿ ಎಲ್ಲ ಖಾಲಿ ಮಾಡಿದ್ರಿ, ಇದು ಬೇರೆ, ನಿಮ್ಮ ಸಂಸ್ಕಾರ ಇಲ್ಲ. ಅದೇ ನಾನು ಮಾತು ಹೇಳ್ತೀನಿ. ಬಾಬಾ ಸಾಹೇಬ್ ಏನ್ ಹೇಳಿದ್ರು, ಸಾಹೇಬ್ರು ಹೇಳಿದ್ರು, ನಮ್ಮ ಶಿಂದೆ ಸಾಹೇಬ್ರು ಹೇಳಿದ್ರು, ನಮ್ಮ ಉಮಾಕಾಂತ್ ಸಾಹೇಬ್ರು ಹೇಳಿದ್ರು, ಒಂದು ಗಿಡ ಬೆಳಿಬೇಕಂತಂದ್ರೆ ಏನ್ ಬೇಕಂತ, ಗಿಡ ಬೆಳಿಬೇಕಂದ್ರೆ ಏನ್ ಬೇಕ್ರಿ? ಬೇರ್ ಬೇಕು, ಹೌದಾ? ಬೇರಿನ ಗಿಡ ಬೆಳಿತಾನ್ರಿ ಏನ್ ದೇವ? ಬೇರಿನ ಗಿಡ ಬೆಳೀತದ? ಬೆಳೆಯಲ್ಲ. ಆದ್ರಿಂದ ಗಿಡ ಬೆಳಿಲಿಕ್ಕೆ ಬೇರೆ ಹೆಂಗ ಅವಶ್ಯವಾಗಿ ಬೇಕೋ, ದೀನ ದಲಿತರು, ಬಡವರು, ರೈತರು, ಹಿಂದುಳಿದವರು ನ್ಯಾಯ ಬರ್ಬೇಕಾದ್ರೆ ನಿಮ್ಮ ಶಿಕ್ಷಣ ಬಹಳ ಮುಖ್ಯ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. Education is root of progress ಅಂತ ಉತ್ತರ ಕರೀತಾರೆ. Education is root of progress, ಶಿಕ್ಷಣ ಅಭಿವೃದ್ಧಿಯ ಬೇರು. ಹೌದ್ರಿ, ಎಪ್ಪತ್ತು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಇನ್ನು ನೀವು ಹುಡುಕಿ ಹೋಗಿಲ್ಲ ಸಂಪೂರ್ಣ. ಹೌದಲ್ರಿ? ನಮ್ಮ ಸರ್ಕಾರದ ಪ್ರತಿನಿಧಿಗಳದಾರ ಶಿಂದೆ ಸಾಹೇಬ್ ಸೋತಬೇಕು, ಸೋತು ಗೆದ್ದಾರವರು ಅಂತ ಒಂದು ವ್ಯಕ್ತಿತ್ವ ಇದೆ ಅವರು. ಸೋತು ಗೆದ್ದವರು ಅಂತ ನಾನು ತಿಳಿತೀನಿ ಅಂತ ಅದಾರ. ಭಾರತೀಯ ಯಾಕೆ ಇನ್ನೂ ಗುರುತು ತೆಗಿಲಕ್ಕಾಗಿಲ್ಲ ನಿಮಗೆ? ಇನ್ನು ಬಡತನ ತೆಗಿಲಿಕ್ಕೆ ಆಗಿಲ್ಲ, ಇನ್ನು ಇನ್ನು ಒಪ್ಪತ್ತು ಅನ್ನ ಸಿಗಲಾರಂತ ಜನ ಅದಾರೆ. ಇನ್ನು ಯುವಕರಿಗೆ ಇನ್ನೂ ಉದ್ಯೋಗ ಇಲ್ಲ. ಏನ್ ಮಾಡ್ತಾ ಇದ್ದೀವಿ? ಮೋದಿ ಸಾಹೇಬ್ ಭಾರತದ ಆಳ್ಕೊತ ಕುಂತಾರೆ ದೇಶದ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಶ್ರೀಮಂತರಿಗೆ ಎಲ್ಲ ದೇಶದ ಆಸ್ತಿ ಕೊಟ್ಟಾಕಿ ಬಡಬಗ್ರಿಗೆ ಎಲ್ಲ ಹಿಂಗೆ ಹಾಕಬೇಕು. ನಿಮ್ ಕಡೆ ಎಲ್ಲ ಆಂಧ್ರ ಭಾಗದವ್ರು ಬಂದು ಭೂಮಿ ಖರೀದಿ ಮಾಡ್ತಾರಲ್ಲ, ಮಾಡ್ತಾರೆ ಶಂಬರಕ್ಕ ದೋನ್ಶೆ ತೀನ್ಶೆ ಮಾಡ್ತಾರಲ್ಲ. ಯಾಕೆ ತೆಗೆದ್ರಿ ನೀವು ಸಾಹೇಬ್ರೆ? ಗಮನಿಸಿದ್ರಿ, ಇದು ಯಾಕೆ ತೆಗೆದ್ರು ಗೊತ್ತಾ? ಯಾವ ಸಾಮಾನ್ಯ ರೈತ, ಸಾಮಾನ್ಯ ಹಿಂದುಳಿದ ಕುರುಬರು, ಕಬ್ಬಿಯರು, ದಲಿತರು ಯಾರು ಕೂಡ ಬಡ ಭೂಮಿ ತಗೋಬಾರ್ದು, ಭೂಮಿ ಪ್ರತಿಷ್ಠಿತ ಜನರ ಕೈಯಲ್ಲಿ ಸಿಗ್ಬೇಕಂತ ಹೇಳಿ ಹಿಂದೆ ಐವತ್ತು ಎಕರೆ ಭೂಮಿ ಮಾತ್ರ ಇರಬೇಕು ಒಬ್ಬರಲ್ಲಿ ಅಂತ ಒಂದು ಕಾಯ್ದೆ ಇತ್ತು. ಅದು ಮೋದಿ ಸಾಹೇಬರು ತೆಗೆದಾಕ್ತಾರೆ. ಯಾರು ಬೇಕು ಅವ್ರಿಗೆ ಬೇಕು ಖರೀದಿ ಮಾಡಿ ಅಂತ ಹೇಳಿದ್ರು. ಸಾವಿರ ಸಾವಿರ ಎಕರೆ ಭೂಮಿ ಖರೀದಿ ಮಾಡಿ ಮೂರು ಭೂಮಿ ಮಾರ್ಕೋಬೇಡ್ರಿ, ನೀವು ಭೂಮಿ ನೀವು ಸಿಗೋದಿಲ್ಲ. ಇದು ಮೋದಿ ಪುಣ್ಯ.
ಗೊತ್ತಾಯ್ತಾ? ಒಂದೊಂದು ಕೋಟಿ ರೂಪಾಯಿ ಒಂದು ಎಕರೆಗಾಗಿದ್ರೆ ಈಗ ಬಡ ತಗೋಬೇಕಾಯ್ತದ್ರಿ. ಕೂಲಿಕಾರ ಮಾಡ್ಕೊಂಡು ಎಮ್ಮಿ ಎಮ್ಮಿ ಮಾಡ್ಕೊಂಡು ಆಕಳು ಮಾಡ್ಕೊಂಡು ಹೋರಿ ಮಾಡ್ಕೊಂಡು ಎಕರೆ ಜಾಗ ತಗೋತಿದ್ದ. ಈಗ ಆಗ್ತಾ ಇಲ್ಲ ಸಾಹೇಬ್ರೆ, ಪೊಲೀಸ್ ಸಾಹೇಬ್ರೆ. ಈಗ ಯಾಕ ಈ ಪುಣ್ಯ ಮೋದಿ ಸಾಹೇಬ್ರು ಸತ್ತು ಅದು ಬಡವರಿಗೆ ಭೂಮಿ ಸಿಗಬಾರದು. ಏನಂದ್ರೆ ಬಾ ನನ್ನ ಹತ್ತಿರ ಯಾಕೆ ಕಾಯ್ತೆ ತೆಗೆದ್ರಿ ನೀವು? ಸಾವಿರ ಸಾವಿರ ಲಕ್ಷ ಲಕ್ಷ ಜನ ನಿರುದ್ಯೋಗಿಗಳಾದ್ರೆ ಮಕ್ಕಳು ಹೆಂಗ್ ಬದುಕ್ತದ್ರಿ? ಮನೆ ಮಾಡ್ಬಿಟ್ಟು ಹೈದರಾಬಾದ್ ಹೋಗು, ಪುನಾಕ್ ಹೋಗು, ಬಾಂಬೆ ಹೋಗಿ ಬದುಕಬೇಕು. ಆದ್ರಿಂದ ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಶಿಂದೆ ಸಾಹೇಬ್ ಹೇಳ್ದಂಗೆ ನಿಮ್ಗೆ ಭೂಮಿ ಇಲ್ಲ, ನಿಮ್ಮ ಅಡಕೆ ಅಂಗಡಿ ಇಲ್ಲ, ನಿಮ್ಗೆ ಬೆಳ್ಳಿ ಬಂಗಾರ ದುಕಾನ್ಗಳಿಲ್ಲ, ಮತ್ ದೊಡ್ಡ ದೊಡ್ಡ ವ್ಯಾಪಾರ ಇಲ್ಲ, ಮತ್ ನಿಮ್ಮ ಕಲ್ಯಾಣ ಮಂಟಪ ಇಲ್ಲ, ನಿಮ್ಮ ಬಹಳ ದೊಡ್ಡ ದೊಡ್ಡ ಬ್ಯಾಂಕ್ಗಳಿಲ್ಲ. ಅದಾವೇನ್ರಿ? ಏನಪ್ಪ ಹೆಂಗ್ ಕುಂತಿರೋ ಅದಾವ? ಏನೂ ಇಲ್ಲ. ಹೆಂಗ್ ಮಾಡೋದು ಮುಂದೆ, ಹೆಂಗ್ ಬದುಕ್ತೀರಾ? ಆದ್ರಿಂದ ನೀವು ಶಿಕ್ಷಣ ಪಡಿಬೇಕು, ಕಷ್ಟಪಟ್ಟು ಶಿಕ್ಷಣ ಪಡೀರಿ. ಶಿಕ್ಷಣ ನಾವು ಹೆಂಗ್ ಕೊಡಿಸ್ಬೇಕ್ರೆ ಮೊದಲು ಕುಡಿಯೋದು ಬಿಡ್ರಿ, ಕುಡಿಯೋದು ಬಿಟ್ರೆ ರೊಕ್ಕ ಉಳಿತದೆ, ಮಕ್ಕಳು ಓದ್ಸಕ್ ಕಲಿತೀರಿ. ಗೊತ್ತಾಯ್ತಾ? ಗೊತ್ತಾಯ್ತಾ ನನ್ನ ಮಾತು? ನೀವು ಕುಡಿಲಿಕ್ಕಿಲ್ಲ. ಬಹಳ ಜನ ಹಿಂಗೆ ಇದೆ ಸಮಾಜದೊಳಗೆ, ಹಿಂದೂ ಸಮಾಜ, ಬ್ಯಾಕ್ವರ್ಡ್ ಸಮಾಜ ಇರೋದು ಹೇಗೆ? ತಾನು ಗಳಿಸಿದ್ದೆಲ್ಲರೂ ಕುಡ್ದು ಹಾಳು ಮಾಡ್ತಾರೆ. ಆ ರೊಕ್ಕ ಉಳಿಸಿ ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕು, ವಿದ್ಯೆ ಕಲಿಸಿ ಮಕ್ಕಳು ಮ್ಯಾಗ ಹೋಗ್ತಾರೆ. ನಾನು ಒಂದು ಕಾರ್ಯಕ್ರಮದಲ್ಲಿ ಹಿಂಗೆ ಮಾತಾಡ್ತಾ ಇದ್ದೆ. ಮಾತಾಡುವ ಹುಡುಗಿ ಕೇಳಿದ ತಾಯಿ, ಒಬ್ಬ ಹುಡುಗಿ ಬಂದು ಏನ್ ಮಾಡಿದ್ರು, ಒಂದು ಶಾಲ್ ಹಿಡ್ಕೊಂಡು ಅಲ್ಲಿ ನಿಂತ. ನಾ ಇನ್ನೂ ಮಾತಾಡ್ತಾ ಇದ್ದಿಲ್ಲ, ಮಾತಾಡಕ್ ಹೇಳ್ತಾ ಇದ್ದೆ. ಅವ್ರು ಹೇಳ್ತಾರೆ, ಅಪ್ಪರು ಮಾತಾಡ್ತಾರ ಅಂತ. ಆ ಸಂಚಾಲಕರು ಹೇಳಿದ್ರು, ಆ ಇಂಥ ಹುಡುಗಿ ನೀನು ಅಪ್ಪರು ಶಾಲ್ ಹಚ್ಚಿ ಸನ್ಮಾನ ಮಾಡ್ತಾಳೆ ಅಂತ ಹೇಳಿದ್ರು. ನಾನು ಈ ಹುಡುಗಿ ಯಾರು ಯಾಕೆ ನನ್ಗೆ ಹಚ್ತಾಳೆ ಬಂದ್ರು, ಏನು ನೀ ಯಾಕೆ ನನ್ಗೆ ಶಾಲ್ ಹಚ್ಚಿ ಅಂತ ಕೇಳಿದೆ. ನಾ ಕೇಳಿ ಸರಿಯಾಗಿ ಒಂದ್ ಎರಡು ಮೂರು ನಾಲ್ಕು ನೀವು ಒಂದೊಂದು ಕಾಲೇಜಿಗೆ ಬಂದಿದ್ರಿ. ನಾನು P U C first year ಮುಗಿಸಿ ಸೆಕೆಂಡ್ ಇಯರ್ ಹೋಗ್ತಾ ಇದ್ದೆ. ಆದ್ರೆ ನಮ್ಮ ಮೂವಪ್ಪ ನಾವು ಬಡವರು, ನಮ್ಗೆ ಏನಾಗ್ತದೆ ಓದ್ಸಕ ಅಂತ ಹೇಳಿ ನೆಂಟತನ ಮಾಡಕ್ ಹೋಗ್ತಾ ಇದ್ರು, ನೆಂಟತನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ನಿಮ್ ಭಾಷಣ ಕೇಳಿದ್ದೆ, ಯಾವುದೇ ಹೆಣ್ಮಕ್ಳು ನೀವು ನೀವು ಸ್ವಾವಲಂಬಿಯಾಗಿ ಏಳ್ರಿ, ನೀವು ತಂದೆ ತಾಯಿ ಹೊರ ಇದ್ರೆ ಕೇಳ್ರಿ, ನೀವು ಕೇಳ್ರಿ, ನಿಮ್ಮ ಅವ್ವಪ್ಪ ಹೊರ ಇದ್ರ ಮನೆ ಇದ್ರ ನಿಮ್ಮ ಅಣ್ಣ ತಂದೆ ಕೊಡ್ತಾರೆ ಹೊರತು ನೀವು ಕೊಡಲ್ಲ. ಕೊಡ್ತಾರೆ ಕೊಡ್ತಾರ? ನಿಮ್ಮ ಅವ್ವಪ್ಪ ಹೆಣ್ಮಕ್ಳು ಹೆಣ್ಮಕ್ಳು ಕೇಳ್ತಾ ಇದ್ದಿಲ್ಲ ನಾನು. ನೀವು ಹೊಲ ಮನೆ ಕೊಡ್ತಾರೇನು? ಬೆಳ್ಳಿ ಬಂಗಾರ ನಿಮ್ಗೆ ಕೊಡ್ತಾರೇನು? ಬ್ಯಾಂಕ್ ಬ್ಯಾಲೆನ್ಸ್ ನಿಮ್ಗೆ ಕೊಡ್ತಾರೆ? ನಿಮ್ಮ ಅಣ್ಣರ ತಮ್ಮ ಕೊಡ್ತಾರೆ. ಆದ್ರೆ ಹೆಣ್ಮಕ್ಳು ಜಾಗೃತ ಆಗ್ರಿ. ನಿಮ್ಗೆ ಇರುವಂತ ಆಸ್ತಿ ಯಾವುದು ಅಂದ್ರೆ, ನೀವು ಏನಾದ್ರು ಸ್ವಾವಲಂಬಿಯಾಗಿ ನಿಮ್ಮ ಕಾರ್ಯ ನೀವು ಇರುವಂತ ನೌಕರಿ ಚಾಕರಿ ಉಳಿದು ಯಾವುದೋ ಸ್ವಾವಲಂಬಿ ಆದ್ರೆ ಮಾತ್ರ ನೀವು ಬದುಕ್ತೀರಿ. ಇಲ್ಲ ಕೊಟ್ಟು ಮನೆ ಹೋದ್ರೆ ಅತ್ತಿ ತಿಂತಾರೆ, ಗಂಡ ಹೊಡಿತಾನೆ, ನಾದಿ ತಿಂತಾರೆ, ಮಾವು ಬೈತಾನೆ, ಅದು ತಾಯಿ ಅಂತ ಅವನು ಏನ್ ಮಾಡ್ತಿ?
ಭಯ ಬೀಳ್ತಿ. ತವ್ರ ಮನೆಗೆ ಬಂದ್ರೆ ತವ್ರ ಮನೆ ಮತ್ತೊಬ್ಬ ಮಾಡ್ಕೊಂತಾರೆ, ಅಣ್ಣ ಹೇಳ್ತಿ, ತಮ್ಮ ಹೇಳ್ತಿ, ಮತ್ತೆ ಅವು ಮೇಲೆ ನಡೆದು ಅಪ್ಪ ಮೇಲೆ ನಡೆಯಲ್ಲ. ಏನ್ ಮಾಡ್ತೀರಿ? ಹೋಗಿ ಬಾಯ ಬರೋದು ಇಸಕೊಂಡು ಸಾಯ ಮಾಡ್ತೀರೋ. ಹಿಂಗ್ ಮಾಡಿದ್ರೆ ಹೆಣ್ಮಕ್ಳೇ, ನಿಮ್ ನೆಡ್ತನ ಸಣ್ಣದ್ರ ಮಾಡ್ತಾ ಇದಾರೆ. ಹತ್ತನೇ ಪಿ ಯು ಸಿ ಓದಾಗೆ ಒಂದ್ ವೇಳೆ ನೆಡ್ತನ ತರ್ತಾರೆ ತಾಯಿ ತಂದೆ ಅಂದ್ರೆ ಅದನ್ನ ತಿರಸ್ಕರಿಸಿ ನೆಡ್ತನ ಆದ್ರೆ ಮೂರ್ ಹಾಕ್ರಿ ಅಂತ ಹೇಳ್ತೀನಿ ನಾನು. ಆ ಹುಡುಗಿ ಯಾಕ ನನಗೆ ಅಪ್ಪರು ನೀವು ಹೇಳಿದ್ರಿ, ನಾನು ಮೊದಲೇ ನೆಡ್ತನ ಕೊಡೋದು ನಾಲ್ಕು ದಿವಸದಾಗ ಅದನ್ನ ಗಣತಿ ತಿರುಗಿ ಬಿದ್ದೀನಿ. ರಾತ್ರಿ ಅಂದ್ರೆ ಹೋದ್ರೆ ನೀವು ಸ್ವತಃ ಸ್ವಾವಲಂಬಿ ಶಿಕ್ಷಕರಾಗ್ರಿ, ಲೆಕ್ಚರ್ ಆಗ್ರಿ, ಏನು ಡಾಕ್ಟರ್ ಆಗ್ರಿ, I S ಆಗ್ರಿ, I P S ಆಗ್ರಿ, ಹೊತ್ತು ಕಷ್ಟಪಟ್ಟು ಓದ್ರಿ ಅಂತ ಹೇಳಿದೆ ಹೆಣ್ಮಕ್ಳಿಗೆ. ಆ ಹೆಣ್ಮಕ್ಳು ಹೇಳ್ತಾರೆ ನನಗೆ, ಅಪ್ಪರೇ ಅವತ್ತು ನಿಮ್ಮ ಭಾಷೆ ಕೇಳಿದೆ ನಾನು, ನಾನು ರಾತ್ರಿಯಲ್ಲಿ ಹೇಳ್ದಂಗೆ ನೆಟ್ಟ ಮುರಿದಾಕಿ ನಾನು ಓದಿನಿ. ಇವತ್ತು ನನ್ನ ಸರ್ಕಾರದಿಂದ ಮೆಡಿಕಲ್ ಸೀಟ್, ಗೌರ್ಮೆಂಟ್ ಸೀಟ್ ಹಾಕ್ತೀರಿ, ಅದಕ್ಕೆ ನಾನು ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ರು. ಎಂತ ಮಾತು ಸಾಹೇಬ್ರೆ, ಹ? ಎಂತ ಮಾತಿದು? ಆ ಆ ಹಂಗಾದ್ರಮ್ಮ ನಿಮ್ಮ ನಿಮ್ಮ ಅಪ್ಪ ಏನ್ ಮಾಡ್ತಾನೆ ಅಂತ ನಾನು ಅಪ್ಪ ನಮ್ಮ ಅಪ್ಪ ಎತ್ತಿನ ಬಂಡಿ ಹೊಡಿತಾನೆ ಕೆರೆಯೊಳಗೆ, ಎತ್ತಿನ ಬಂಡಿ ಹೊಡಿ ಅಂತ ಮಕ್ಕಳೇ ನೀವೆಲ್ಲ ಕೇಳಬೇಕು ಹೆಣ್ಮಕ್ಳು. ಎತ್ತಿನ ಬಂಡಿ ಹೊಡಿಯತಕ್ಕಂಥ ಮಗಳು ಏನು M B B S seat government ತಗೊಂಡ್ರೆ ನಾನು ಭಾಷಣದಿಂದ ಚಿಂತಾಕಿ ನಾ ಬಂದೀನಿ, ನೀವು ಇಷ್ಟು ಹಠ ಮಾಡಿ ತಂದೀರಿ, ಮತ್ತೆ ನೀವು ನನ್ನ ಮಾತು ಕೇಳಬೇಕು ಕೇಳಬಾರ್ದು. ನಾನು ನನ್ಗೇನ್ ಬೇಕಾಗಿಲ್ಲ, ನೀವು ಮ್ಯಾಗ ಬರ್ಬೇಕು. ನನ್ನ ಮಾತ್ರ ಹಂಗಿದೆ, ನನ್ನ ಮಾತ್ರ ಡಾಕ್ಟರ್ ಆಗಿಲ್ಲ ಹೆಣ್ಮಗಳು. ಈ ಭಾಷಣ ಬಹಳ ಜನ ಆಗಿದೆ ಹಿಂಗ. ಅದಕ್ಕೆ ನಿಮ್ಮ ಮಕ್ಕಳು ಇದು ಬ್ಯಾಕ್ವರ್ಡ್ ಏರಿಯಾ, ಬಾರ್ಡರ್ ಏರಿಯಾ, ಈ ಕಡೆ ಆಂಧ್ರ ಇದೆ, ಈ ಕಡೆ ಕರ್ನಾಟಕ ಇದೆ. ಇಲ್ಲಿ ಬಹಳ ಶಿಕ್ಷಣ ಒಳ್ಳೇದಿಲ್ಲ. ಹೆಣ್ಮಕ್ಳು ವಿದ್ಯೆ ಕಲ್ತ್ರಿ, ಗಂಡ್ಮಕ್ಳು ಕಲಿಸ್ಬೇಡಿ ಅಂತ ಅಲ್ಲ, ಆದ್ರೆ ಹೆಣ್ಮಕ್ಳಿಗಿಂತ ಗಂಡ್ಮಕ್ಳು ಬಹಳ ಕಷ್ಟಪಟ್ಟು ವಿದ್ಯೆ ಕಲಿತಾರೆ. ಆದ್ರೆ ನೀವು ಶಿಕ್ಷಣ ಕಲಿಸಿ ಮ್ಯಾಗ ಬರ್ರಿ. ಬಾಬಾ ಸಾಹೇಬ್ ಹೇಳುವಂತ ರೀತಿಯಲ್ಲಿ ಹೆಣ್ಮಕ್ಳಿಗೆ ಸರಿಯಾದ ಶಿಕ್ಷಣ ಕೊಟ್ರಿ, ಯಾಕೆ ಗುಲಾಬಿ ತಪ್ಪಿದ್ರೆ ಸುಟ್ಟು ಎಣ್ಣೆ ಹಾಕಿ ಸುಟ್ಟು ಹಾಕ್ತಾರೆ. ಇದು ಬಾಬಾ ಸಾಹೇಬ್ ಹೆಣ್ಮಕ್ಳಿಗೆ ಬಹಳ ಕಾಳಜಿ ತೋರ್ಸ್ಯಾರ. ಶಿಕ್ಷಣ ಕೊಡ್ಸ್ರಿ ಗಂಡ್ಮಕ್ಳೇ, ಸುಚ್ಚಟ್ಟು ಬೀಳಬೇಡ್ರಿ, ಕುಡಿಯೋದನ್ನ ಬಿಡ್ರಿ, ಕುಡಿಯೋದನ್ನ ಬಿಡ್ರಿ. ಮತ್ತು ಇನ್ನೊಂದು ಸಮುದಾಯ, ನಿಮ್ಮ ಸಮುದಾಯದ ಒಂದಾಗ್ರಿ. ಎಸ್ ಸಂಘಟನೆ ಅವ್ರಿ ಈ ಭಾಗದಾಗ ನಮ್ಮ ಯಾರು ಬೆಂಗಳೂರವರು ಮುಸ್ತಾಫರ್ ಡಿ ಎಸ್ ಎಫ್ ಎಸ್ ಅವ್ರಿ, ಡಿ ಎಸ್ ಎಫ್ ಬೇರೆ, ದಲಿತ ಪ್ಯಾಂಥರ್ ಬೇರೆ, ದಲಿತ ಸೇನಾ ಬೇರೆ, ಏನೇನೋ ಭಾಳ ಅದಾವ. ಹೆಂಗ್ ಒಂದೈತಿರಿ ನೀವು? ಒಂದಾಗ್ಬೇಕು ಮೊದಲ, ನೀವು ಒಂದಾಗ್ಬೇಕು. ಒಂದಾಗಿ ಅಖಂಡ ನೀವು ಎಲ್ಲ ಸಂಘಟನೆ ಬಾಬಾ ಸಾಹೇಬ್ ಶಿಕ್ಷಣ ಪಡೆದು ಸಂಘಟನೆಗಳಾಗ ಹೋರಾಡಿ ಅಂತ. ನೀವು ಸಂಘಟನೆ ಜೊತೆ ಇನ್ನೊಂದು ಹೇಳ್ತೀನಿ ಮಾತು, ಎರಡನೇ ಮಾತು ಏನ್ ಹೇಳ್ತೀನಿ ಅಂದ್ರೆ ಸುಸಂಸ್ಕೃತ ಸುಸಂಸ್ಕೃತ ಇನ್ನೊಬ್ಬರ ಜೊತೆ ಮಾತಾಡಕ ಚಲೋ ಮಾತಾಡ್ತೀರಿ, ಗೌರವ ಮಾತಾಡ, ಜಗಳ ಬರಲ್ಲ. ಇದು ಕಲಿಯಾಕ್ರಿ. ಅಪ್ಪ ಮಗನೇ ಏನು ಅವನು ಹಂಗೆ ಅಂತಾನೆ, ಸರಿ ನೀನ್ ಮೀರಿ ಬರ್ತದೆ. ಅದಕ್ಕಾಗಿ ಇನ್ನೊಬ್ಬರ ಜೊತೆ ಮಾತಾಡಿದ ಈಗ ನೋಡಿದೆ ಬಾಬಾ ಸಾಹೇಬ್ ಪುಸ್ತಕದಲ್ಲಿ ಸರಿಯಾದ ಮಾತು ಕಲಿಬೇಕು ನಮ್ಮ ಜನ ಅಂತ ಬರೀತಾರೆ. ಸರಿಯಾದ ಮಾತಾಡ ಕಲಿಬೇಕು.
ಹುಗ್ಗೆ ಸರ್ ಕೊಟ್ರು ಸ್ವಲ್ಪ ಒಂದೇ.
ಇದು ಒಂದು. ಮತ್ತೆ ಆಮೇಲೆ ಸುಸಂಸ್ಕೃತ ಕುಡಿಯ ಕುಡಿಯೋಕೆ ಈ ಸಮಾಜ.
ಕಿತ್ತು ಒಗಿರಿ. ಭಾಷೆ ಮ್ಯಾಲ ಹೋಗಿ ನೀವು ಗುಡಿಸಿ ಪಿಡಿಸಿ ಎಲ್ಲ ಹೋಗಿ ನೀವು ತಗದ ಮನೆ ಹೋಗಿ ನೀವು ಆಂಚಿನ ಮನೆ ಆಯ್ತಾವ. ಯಾಕ ಈ ಕುಡಿಯೋದು ಬಿಡ್ಬೇಕು ಮೊದಲ. ಮನ್ಯಾಗ ಜಗಳ ಮೊದಲೇ ಕಿಶೆದಲ್ಲಿ ರೊಕ್ಕ ಹಾಳಾಗಿ ಹೋಗ್ತದೆ. ಎರಡನೇದು ಏನಾಗ್ತದೆ? ಬುದ್ಧಿ ಹಾಳಾಗ್ತದೆ. ಮೂರನೇದು ಏನಾಗ್ತದೆ? ಆರೋಗ್ಯ ಹಾಳಾಗ್ತದೆ. ನಾಲ್ಕನೇದು ಏನಾಗ್ತದೆ? ಸಮಾಜ ಮರ್ಯಾದೆ ಹೋಗ್ತದ. ಐದನೇದು ಏನಾಗ್ತದ್ರಿಪ್ಪ? ಮನ್ಯಾಗ ಜಗಳ ಅಶಾಂತಿಯ ಕರೆನ ಸುಡೋದು. ಇದು ಲಾಭಗಳು. ಅದಕ್ಕೆ ಬೃಂದಾವನ ಶರಣರು ಅಪ್ಪರು ಇಲ್ಲಿ ಬಂದಾರ ಅಂದಾಗ ಈ ಮಾತಿನ ಗಂಡು ಮಕ್ಕಳು ದಯಮಾಡಿ ಕೇಳಬೇಕು. ನೀವು ಕಷ್ಟಪಟ್ಟು ವಿದ್ಯೆ ಕಲೀರಿ. ಮತ್ತೆ ವಿದ್ಯೆ ಕಲಿತು ಒಂದ್ ವೇಳೆ ಬಿಟ್ಟಿದ ಮಧ್ಯದಲ್ಲಿ ಅಂದ್ರೆ ಕೂಡ ಹಾಗೆ ತಿರುಗಾಡಿ ಯಾವ್ದಾದ್ರು ಉದ್ಯೋಗ ಮಾಡಿ, ಸಣ್ಣದು ದೊಡ್ಡದು. ಆ ಕಡೆ ನನ್ನ ಭಾಷೆ ಕೇಳಿ ಹುಡುಗರು ರೋಡ್ ಮೇಲೆ ಓಡಾಡೋಲ್ಲ. ಏ ತಮ್ಮ, ನೀವು ಟಮ್ ಟಮ್ ಮಾಡ್ತಾರೋ, ಕಾರ್ ಕಿರಾಯಿ ಮಾಡ್ತಾರೋ, ನೀವು ಆಟೋ ಮಾಡ್ತಾರೋ, ನೀವು ಸಣ್ಣ ಸಣ್ಣ ಯಾವ ಉದ್ಯೋಗ ಮಾಡಿ ಬಿಡು ಅಂತ ಹೇಳಿದ್ರೆ ಅನೇಕ ಮಕ್ಕಳು ಗುಲ್ಬರ್ಗ ಜಿಲ್ಲೆಯಲ್ಲಿ ನೋಡ್ಬೇಕು. ಅಪ್ಪರೇ, ನಿಮ್ಗಿಂದ ನಾವು ದಿನಾ ನಾಲ್ಕು ಸಾವಿರ ಬರ್ತಾ ಇದ್ದೀವಿ, ರೋಡ್ ಮೇಲೆ ಓಡಾಡ್ತೀವಿ, ಒಬ್ಬೊಬ್ಬರು ಕೂಲಿ ಬದುಕ್ತಾ ಇದೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಚಿಂತಕ್ಕೆ ಬಂದಂತ ಆ, ಒಂದು ಸಂದರ್ಭ, ಈ ಸಂದರ್ಭಕ್ಕಾಗಿ ನೀವೆಲ್ಲ ಗಂಡು ಮಕ್ಕಳು ನೀವು ವಿದ್ಯಾ ಕಲಿತ್ರೆ ಚಲೋ ವಿದ್ಯೆ ಕಲಿತ ಬೇಡ ಅಂತಿಲ್ಲ, ಅದು ಅಭ್ಯಾಸ ಮಾಡಿ ಕಷ್ಟಪಟ್ಟು. ಎರಡನೇದು ಏನಂದ್ರೆ ನೀವು ವಿದ್ಯೆ ಒಂದು ವೇಳೆ ಹತ್ತಿರ ಬಿಟ್ಟಿದೆ ಅಂದ್ರೆ ಕೂಡ ಯಾವ್ದಾದ್ರು ಉದ್ಯೋಗ ಮಾಡಿ, ವ್ಯಾಪಾರ ಮಾಡಿ, ಮತ್ತೊಂದು ಮಾಡಿ, ಮತ್ತೊಂದು ಮಾಡಿ, ಇನ್ನೊಬ್ರು ಕೈ ಚಾಚರ ಹೋಗಿ ನೀವು ಒಟ್ಟ ಲೀಡರ್ ಆಗಬೇಕು. ಲೀಡರ್ ಆಗೋದು ಹೇಳುವಾಗ ಮೆರವಣಿಗೆ ಜೋರು, ಅದಕ್ಕಿಂತ ಜೋರು ನೀವು ಹಾರ ಹಾಕೋ ಜೋರಾಗಿದೆ ಬಹಳ. ಅದರ ಸಮಯ ಬಹಳ ಹೋಗ್ಯದ. ಅದರಿಂದ ನಾ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಬಾಬಾ ಸಾಹೇಬ್ ಬಗ್ಗೆ ಬಹಳ ಹೇಳ್ಬೇಕಾಗಿತ್ತು, ನಾವು ಬಹಳ ಅಂದ್ರೆ ಬಹಳ ಹೇಳ್ಬೇಕಾಗಿತ್ತು. ನೆಲ್ಸನ್ ಮಂಡೇಲಾ ಅಂತ ಹೇಳಿ ದಕ್ಷಿಣ ಆಫ್ರಿಕಾದ ರಾಷ್ಟ್ರಪತಿ, ಇಪ್ಪತ್ತೇಳು ವರ್ಷ ಸೆರೆಮನೆಯಲ್ಲಿದ್ದರು, ಜೈಲಿನಾಗಿದ್ದರು. ಹೊರಗೆ ಬಂದು ಹೋರಾಡಿ ಎಲೆಕ್ಷನ್ ಗೆದ್ದರು. ರಾಷ್ಟ್ರಪತಿ ಆಗೋ ಕಾಲಕ್ಕೆ ಹೇಳ್ತಾರೆ, ರಾಷ್ಟ್ರಪತಿ ಪ್ರಮಾಣ ವಚನ ಸ್ವೀಕಾರ ಮಾಡೋ ಕಾಲಕ್ಕೆ, ನಾನು ಇವತ್ತು ಇಪ್ಪತ್ತೇಳು ವರ್ಷ ಜೈಲಲ್ಲಿ ಇಟ್ಕೊಂಡು ಬಂದು ನಮ್ಮ ಈ ದೇಶದ ರಾಷ್ಟ್ರಪತಿ ಆಗ್ತಾ ಇದ್ದೀನಿ. ಇದಕ್ಕೆ ಕಾರಣ ದಕ್ಷಿಣ ಆಫ್ರಿಕಾ ದೇಶದ ರಾಷ್ಟ್ರಪತಿ ಹೇಳ್ತಾರೆ ಈ ಮಾತಾ ನೆಲ್ಸನ್ ಮಂಡೇಲ ಹೆಸರು ಕೇಳಿ ನೀವು. ಅವ್ರು ಹೇಳ್ತಾರೆ, ಇದಕ್ಕೆಲ್ಲ ಕಾರಣ ಅಂದ್ರೆ ಭಾರತ ದೇಶದ ಸಂವಿಧಾನ ನಿರ್ಮಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸ್ಫೂರ್ತಿ ಹೇಳ್ತಾರೆ. ಎಂತ ಮಾತ್ರಿ ನಮ್ಮ ದೇಶದ ದಯಮಾಡಿ ತಿಳ್ಕೊಳ್ಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿತ್ವ ಎಂಥದ್ದು ಅಂತ. ಇವತ್ತು ಭಾರತ ಅಖಂಡ ಉಳಿಬೇಕಾದ್ರೆ ಬಾಬಾ ಸಾಹೇಬ್ ಸಂವಿಧಾನ ಬೇರೆ ಆಗಲ್ಲ. ಸಂವಿಧಾನ ಎಲ್ಲಾ ಸಮಾಜದವರಿಗೂ ಕೂಡ ರಕ್ಷಣೆ ಕೊಟ್ಟಿದೆ. ಎಲ್ಲಾ ಸಮುದಾಯದವರು ಹೆಂಗ್ ಬದುಕಬೇಕು ಅನ್ನುವಂತ ಒಂದು ಕಾನೂನು ಕೊಟ್ಟಿದೆ. ಅವ್ರ ಕೀಳು ಇವ್ರ ಮ್ಯಾಲು ಅದೇ ಸಮಾಜ ಇರಬೇಕು. ಯಾರಿಗೂ ಹೊರಹಾಕಕ್ಕಾಗಲ್ಲ. ಈ ದೇಶದ ಮುಸಲ್ಮಾನಿಗೆ ಹೊರಹಾಕಲ್ಲ, ಹಿಂದೂಗಳಿಗೆ ಸಾಧ್ಯ ಇಲ್ಲ. ಮತ್ತೊಂದು ತರ ದೇಶ ಒಡಕಾಗಿ ಯಾಕೆ ಓಡ್ ಮಾತಾಯ್ತು, ಈಗಾಗಲೇ ಮಾತಾಯ್ತು. ಇದು ಕೈ ದಯವಿಟ್ಟು ಯಾರು ಹಾಕಂತ ನಮ್ಮ ರಾಷ್ಟ್ರೀಯ ನಾಯಕರು ಮಾಡುವ ಹಿಂದೂ ಮುಸ್ಲಿಂ ಅಣ್ಣ ತಮ್ಮನಾಗಿರ್ಲಿ, ದಲಿತರು ಒಂದು ಮೇಲುವರು ಅಣ್ಣ ತಮ್ಮನ್ನು ಪ್ರೀತಿಯಿಂದ ಇರಲಿ, ಎಲ್ಲರೂ ಕೂಡ ಮ್ಯಾಲ ಬರ್ಬೇಕು ಅನ್ನುವಂಥ ಮಾತು ಹೇಳ್ತಾ, ಈಗ ಒಂದು ಕಣ್ಣು ಬಕ್ಕಿತ್ತು ಒಂದು ಮನುಷ್ಯ ಚಲೋ ಕಾಣ್ತಾನೆ, ಕಣ್ಣು ಹೋಯ್ತು ಒಂದು ಒಂದು.
ಮೂಗು ಕೊಯ್ಲಿತ್ತು ಚಲೋ ಕಾಣಿಸ್ತದೆ, ಚಲೋ ಕಾಣ್ತದ ಇಲ್ಲ? ಯಾವುದೇ ಅಂಗ ಕೈಯಲ್ಲಿ ಚಲೋ ಕಾಣ್ತಾನೆ, ಕಾಲಿನ ಚಲೋ ಕಾಣ್ತಾನೆ. ಭಾರತ ದೇಶದ ಮಕ್ಕಳು ನಾವೆಲ್ಲ. ಈ ಭಾರತ ಮಾತೆಯ ದಲಿತರು ಗುಡಿಸಲಾಗಿದ್ರ, ಅವ್ರು ಬಡತನದಾಗಿದ್ರ, ಹೊರತು ಬಟ್ಟೆ ಹಾಕೊಂಡು ಓಡಾಡಿದ್ರ, ಹೊಟ್ಟೆ ಸರಿ ಅನ್ನ ಇದ್ದಂಗಿದ್ರ, ಅವ್ರು ಅತ್ಯಂತ ಕಷ್ಟದಾಗಿದ್ರ, ಭಾರತ ದೇಶದ ಭಾರತ ದೇಶದ ಭಾರತ ಮಾತೆ ಅಂಗವಿಕಲ ಅಂತ ನಾವು ಭಾವಿಸ್ತೀವಿ. ಯಾಕ ಭಾರತ ದೇಶದ ಕಳಕಲ್ಲ ಇದು, ಕಳಕ್ ಹೋಗ್ಬಾರ್ದು. ಆದ್ರಿಂದ ಎಲ್ಲರಿಗೂ ಸರಿ ಸಮಾನ ಬರಬೇಕನ್ನುವಂತ ನಾಯಕ ಈ ದೇಶಕ್ಕೆ ಬರಬೇಕಾಗಿದೆ. ಅಂತವ್ರಿಗೆ ನೀವು ಸಹಾಯ ಮಾಡಿ. ನಮ್ಮ ಈ ವೇದಿಕೆ ಮೇಲೆ ನಮ್ಮ ಇಬ್ಬರು ನಾಯಕರ ಮಾತು ಕೇಳಿ ನನ್ಗೆ ಬಹಳ ಖುಷಿಯಾಗಿದೆ. ನಮ್ಮ ಭೀಮಶಂಕರ್ ಅವ್ರು ಶಿಂದೆ ಸಾಹೇಬರು ಏನ್ ಎಂತ ವ್ಯಕ್ತಿ ಅವರು. ಮುಖ್ಯಮಂತ್ರಿಯವರು ಸೆಕ್ರೆಟರಿ ಆಗಿ ನಿಮ್ಗೆ ಗೊತ್ತಿಲ್ಲ ಬಹಳ ಜನರಿಗೆ. ಮುಖ್ಯಮಂತ್ರಿಯವರು ಸೆಕ್ರೆಟರಿ ಆಗಿದ್ದಾಗ ನಾನು ಸಾಕಷ್ಟು ಕಂಡೀನಿ. ಬಹಳ ಕಾಳಜಿಯಿಂದ ಒಬ್ಬ ಬೇರೆ ಕೆಲಸ ಮಾಡಿಕೊಡ್ತಾರೆ. ಅವ್ರು ಯಾವುದೋ ಒಂದು ಕಾರಣ ಯಾವುದೋ ಒಂದು ಅವ್ರು ಚುನಾವಣೆ ಕಾಲಕ್ಕೆ ನಾನು ಭೇಟಿನೇ ಇಲ್ಲ. ಅದೊಂದು ಬಹಳ ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಬಂದೇ ಇಲ್ಲ ಅವ್ರು. ಯಾವ ಒಂದು ರೀತಿಯಿಂದ ಅವರ ತಾಲೂಕಿಗೆ ಈ ನಾಯಕರು ಬೇಕಾಗ್ಯಾರ. ನಾನು ಯಾವುದೋ ಪಕ್ಷದ ಬಗ್ಗೆ ಮಾತಾಡಲ್ಲ, ಅವರ ನಾಯಕರು ಈ ತಾಲೂಕಿಗೆ ಬೇಕಾಗಿದೆ. ಮುಂದಿನ ಕಾಲದಲ್ಲಿ ಮಾತ್ರ ಅವರು ಬೆಂಬಲ ನಿಲ್ಲಬೇಕು ಎಲ್ಲರೂ ಅಂತ ಮಾತು ಹೇಳ್ತಾ, ಮತ್ತೊಮ್ಮೆ ನಮ್ಮ ರಾಮಪ್ಪಳ್ಳಿ ಸಾಹೇಬರಂತೂ ಬಹಳ ಬೆಳೆದವರ. ಆದ್ರೆ ಈ ಇತ್ತೀಚೆಗೆ ಒಂದು ಸ್ವಲ್ಪ ಬೇರೆ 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 ಏನೇನು ಬೆಳವಣಿಗೆ ಆಗಿದ್ದಾರೆ. ಅವರು ಕೂಡ ಇನ್ನು ಅವ್ರಿಗೆ ಹೆಚ್ಚಿನ ಅವಕಾಶ ಸಿಗಲಿ. ಮಹಾ ಬಸವೇಶ್ವರರು, ಆ ಭಗವಾನ್ ಬುದ್ಧ, ಬಾಬಾ ಅಂಬೇಡ್ಕರ್ ಅವ್ರ ಮೇಲೆ ಆಶೀರ್ವಾದ ಮಾಡಿ ಇನ್ನೂ ಅವರು ಲಿಫ್ಟ್ ಕೊಡ್ಲಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಚಿಂತಾಕಿಯ ಜನ ನೀವು ಸೌಹಾರ್ದತೆ ಮೇಲೆ, ಇಲ್ಲಿ ಆಂಧ್ರ ಇದೆ, ಇಲ್ಲಿ ಕರ್ನಾಟಕ ಇದೆ, ಇಬ್ರು ಅಣ್ಣತಮ್ಮರಾಗಿರ್ಬೇಕು. ಈ ಊರಾಗ ಮುಸ್ಲಿಮರು ಅದಾರ, ಹಿಂದೂಗಳು ಅದಾರ, ದಲಿತರು ಅದಾರ, ಅಸ್ಪೃಶ್ಯರು ಪ್ರೀತಿಯಿಂದ ಇರು. ಎಲ್ಲರೂ ಒಂದಾಗಿದ್ರೆ ಮಾತ್ರ ಈ ಊರು ಶಾಂತ ಆಗಿರ್ತವೆ. ಅದಕ್ಕೆ ಪ್ರೀತಿ ಪ್ರೇಮನೇ ಬಾಬಾ ಸಾಹೇಬ್ ಕಲಿಸ್ಯಾರ. ಈ ಮೂರ್ತಿ ಬ್ರಾಹ್ಮಣ ನೋಡಿದ್ರೇನು, ಆ ಯಾವ್ದೋ ಕೋಮಟಿ ಮಹಾರಾಜ ನೋಡಿದ್ರೇನು, ಮತ್ತು ಮುಸ್ಲಿಂ ನೋಡಿದ್ರೇನು, ದಲಿತರು ನೋಡಿದ್ರೇನು, ಇದು ಒಂದು ನಮ್ಮ ದೇಶದ ಏಕತೆಯ ಸಂದೇಶ. ನಮ್ಮ ದೇಶ ಏಕತಾ ಮೂರ್ತಿ ಅಂತ ಭಾವಿಸ್ಬೇಕು. ಇದೊಂದು ಪೂಜ್ಯ ಮೂರ್ತಿ ಅಂತ ಭಾವಿಸಕ್ಕೆ ಹೊರತು ಇದನ್ನು ಬೇರೆ ರೀತಿಯಲ್ಲಿ ನೋಡಬಾರ್ದು ಅನ್ನೋಂಥ ಮಾತು ಹೇಳ್ತಾ, ಯಾಕೆ ಹಿಂಗೆ ಆಗ್ತಾ ನಮ್ಮ ದೇಶದಲ್ಲಿ. ಅದಕ್ಕೆ ಆ ಮೂರ್ತಿಯಲ್ಲಿ ಉದ್ಘಾಟನೆ ಮೊನ್ನೆ ಇತ್ತು. ಈ ಗುಲ್ಬರ್ಗ ಜಿಲ್ಲೆದ ಒಂದು ಮೂರ್ತಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಉದ್ಘಾಟನೆ ನನ್ನ ಸಾನ್ನಿಧ್ಯ ಇತ್ತು. ಅಲ್ಲಿ ಇದೇ ಮಾತನ್ನು ಹೇಳಿದೆ, ಈ ಮೂರ್ತಿ ಕೂಡಿಸೋದು ಬಹಳ ಮುಖ್ಯ ಅಲ್ಲ, ಮೂರ್ತಿಯನ್ನ ಎಲ್ಲರೂ ಕೂಡ ಗೌರವಿಸೋದು ಬಹಳ ಮುಖ್ಯ ಅನ್ನೋ ಮಾತು ನಾನು ನಿಮ್ಮೆಲ್ಲ ಮುಂದಿರ್ತೀನಿ. ಎಲ್ಲರೂ ಗೌರವ ನೋಡ್ಬೇಕಂತ, ಎಲ್ಲರೂ ಗೌರವ ನೋಡ್ಬೇಕು. ಅದಕ್ಕಾಗಿ ನೀವೆಲ್ಲ ಚಿಂತಕ ಜನ, ಈ ನಾವೆಲ್ಲ ತಾಯಂದಿರು, ಹಿರಿಯರು, ಯುವಕರು ಎಲ್ಲರೂ ಕೂಡಿ ಅದಕ್ಕೆ ಒಳ್ಳೆ ರೀತಿ ಕೊಟ್ಟು ಎಲ್ಲ ಸ್ಟೀಲ್ ಇದು ಹಾಕ್ಯಾರ ನೋಡೋದಕ್ಕೆ, ಎಲ್ಲ ಸ್ಟೀಲ್ ಹಾಕ್ಬಿಟ್ರೆ ಇಂಥ ಸಣ್ಣ ಊರಾಗ ಹೆಂಗೈತು ಅಂತ ನನಗೆ ಆಶ್ಚರ್ಯ. ಇಂಥ ಸಣ್ಣ ಊರಾಗ ಇದು ಆಗಿದೆಯಲ್ಲ. ಅದಕ್ಕೋಸ್ಕರವಾಗಿ ನಾನು ಇನ್ನೊಂದು ಸಲ ನಾನು ಭೀಮಶರಣ ಶಿಂದೆ ಅವ್ರಿಗೆ ಬಹಳ ಅಭಿನಂದಿಸ್ತೀನಿ. ಇಲ್ಲೆಲ್ಲ ಆ ಭವನ ನಿರ್ಮಾಣ ಮಾಡಕ್ಕೆ ಐವತ್ತು ಲಕ್ಷ ಅವ್ರಿಗೇನು ದೊಡ್ಡದಲ್ಲ ರೀ. ಮುಖ್ಯಮಂತ್ರಿ ಬಹಳ ಕ್ಲೋಸ್ ಅದಾರ ಅವರಿಗೆ, ಮುಖ್ಯಮಂತ್ರಿ ಬಹಳ ಕ್ಲೋಸ್ ಅದಾರ. ಅವ್ರು ಐವತ್ತು ಲಕ್ಷ ಕೊಡ್ರೆ ಅವ್ರು ಕೊಟ್ಟೆ ಕೊಡ್ತಾರ ಅಂತ ನಾನು ಹೇಳ್ತೀನಿ. ಕೊಡ್ಲೇನು ಮಾತಾಡಿ ನಾನು ಬಿಡೋಣ.
ಮಾತು ಕೊಟ್ಟ ನಡೀತಾರೆ, ಅವ್ರು ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರು ಪ್ರಭಾವಿ ಅದಾರೆ. ಅಧಿಕಾರಿ ಅಧಿಕಾರಿ ಇದ್ರು ಅವ್ರು I S A S ಅಧಿಕಾರಿ ಆಗಿದ್ದವರು ಅದಾರ. ಅಧಿಕಾರಿ ಮೇಲೆ ಪ್ರಭಾವ ಇದೆ, ಸರ್ಕಾರದ ಮೇಲೆ ಪ್ರಭಾವ ಇದೆ. ಅವ್ರು ಮಾಡ್ತಾರೆ. ಈ ಭಾಗಕ್ಕೆ ಗಡಿ ಭಾಗ ಮಾಡ್ತಾ ಇದ್ದಾರೆ ಅಂದ್ರೆ ಸಾಹೇಬರು ಬಹಳ ಒಳ್ಳೆ ಮಾತಂತ ಆಶ್ವಾಸನೆ ಕೊಟ್ಟರು. ಅದು ಮಾಡಿ ಅನ್ನುವಂಥ ಮಾತು ಹೇಳ್ತಾ ಮತ್ತೆ ನನಗೆ ಬಹಳ ತಾವೆಲ್ಲರೂ ಬಹಳ ಹಠ ಮಾಡಿ ಕಳಿಸಿರಿ. ನಾನು ಏನ್ ಹೇಳೋದು ಏನಿಲ್ಲ, ಸಮಯ ಸ್ವಲ್ಪ ಅಂತ ಹೇಳಿ ಬಹಳ ಕಡಿಮೆ ಮಾತಾಡಿದ್ದೀನಿ. ಮತ್ತೆ ನಾನು ಹೇಳಿದ ಮಾತು ನೆನಪು. ಏನ್ ಹೇಳಿ ನಾನು ಏನ್ ಹೇಳಿನಿ? ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ರಿ, ಹೆಣ್ಣು ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಕಲಿಸಿ, ಸ್ವತಃ ನಿಲ್ಲುವಂಗ ಮಾಡಿ. ಸರ್ಕಾರಿ ನೌಕರಿ ಸಿಗಲ್ಲ ಟೇಲರಿಂಗ್ ಕಲಿಸಿ, ಕಂಪ್ಯೂಟರ್ ಕಲಿಸಿ, ಏನಾದ್ರು ಸ್ವತಃ ಕೆಲಸ ಮಾಡಿ. ಇದು ಒಂದು. ಗಂಡು ಮಕ್ಕಳು ಸರಿಯಾಗಿ ಕುಡಿಯೋದು ಕುಡಿಯೋದು ಬಿಟ್ಟು ಬಿಡ್ರಿ, ಹೆಣ್ಣು ಮಕ್ಕಳಿಗೆ ಹೊರತು ಅದನ್ನು ಬಿಟ್ಟು ಬಿಡ್ರಿ. ಹೀಗೆ ಎಲ್ಲಾ ರೀತಿಯಿಂದ ನೀವೆಲ್ಲ ಒಂದು ಒಳ್ಳೆ ರೀತಿಯಿಂದ ಮುಂದೆ ಬರ್ರಿ ಅನ್ನುವಂತ ಮಾತನ್ನು ಹೇಳ್ತಾ ನಾ ಹೇಳಿದ ಮಾತನ್ನು ನೆನ್ಪಿಟ್ಟಿದ್ದೀರಲ್ಲ, ನೆನ್ಪಿಡ್ತೀರ? ನೀವು ನೆನ್ಪಿಟ್ರೆ ಮತ್ತೆ ಕರೆದು ಬರ್ತೀನಿ ನಾನು. ನೀವು ನೆನ್ಪಿಟ್ರಿ ಮಾತಂದ್ರೆ ಮತ್ತೆ ಬರ್ತೀನಿ. ಒಂದು ಊರಾಗ ಯಾವ್ದು ಸ್ವಾಮಿ ಸ್ವಾಮೀಶ್ವರ ಏನೋ ಒಂದು ಊರ ಗುಲ್ಬರ್ಗ ಜಿಲ್ಲಾದಾಗ ಚಿತ್ತಾಪುರ ತಾಲೂಕದಾಗ ಅಲ್ಲಿ ಅಂಬೇಡ್ಕರ್ ಮೂರ್ತಿ ಜಯಂತಿ ಕರೆಸಿದ್ರು ನನಗೆ. ಅಲ್ಲಿ ಹೋದ್ರೆ ಹಿಂಗೆ ಇದೆ, ನೀವು ಯಾಕೆ ನೀವು ಬಿಟ್ಟ ಬಿಟ್ಕೊಂಡು ತಾಯಿ ತಂದೆ ಕೂಲಿ ಮೇಲೆ ಬದುಕಿರ್ತೀರಿ ಹುಡುಗರೇ, ನೀವೆಲ್ಲ ಬಿ ಎ ಕಲ್ತೀವಿ ಅದು ಕಲ್ತೀವಿ ಅಂತ ಹೇಳ್ತೀವಿ, ಯಾವ ಕೆಲಸ ಮಾಡಿ ಬರ್ತೀರಿ ಅಂದೆ. ಅವ್ರು ಮಾಡಿದ ನಂತರ ನಾ ಹೇಳಿದಾಗ ಎಲ್ಲಾ ಕೆಲಸ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ನೀವು ಟಮ್ ಟಮ್ ತಗೊಂಡ್ರೆ ಕಾರ್ ತಗೊಂಡ್ರೆ ಹೆಂಗ ಅಂತ ಹೇಳಿ ಬಂದಿದ್ದೆ ನಾನು. ಮುಂದಿನ ವರ್ಷ ಮತ್ತೆ ಯಾಕೆ ಬಂದ್ರು ಅಂಬೇಡ್ಕರ್ ಜಯಂತಿ ಅಪ್ಪರು ನೀವು ಬರ್ಬೇಕು ಏತನ ಹೇಳಿ ಮಾಡಿ ಒಂದೇ ನಾನು. ಅಪ್ಪರೇ ಈ ಕಡೆ ನಾ ಒಂದು ಕಾರ್ ಕೆರೆ ತಗೊಂಡು ನಾನು ಸ್ವಂತ ಕೆರೆ ಮಾಡಿ ಹೊಳ್ಳಿ ದಿನ ನಾಲ್ಕು ಸಾವಿರ ತರ್ತೀನಿ, ಐದು ಸಾವಿರ ತರ್ತೀನಿ ಅಂತ ಒಬ್ಬ ಅಂತ. ಟಮ್ ಟಮ್ ತಗೊಂಡು ನಾನು ನಾಲ್ಕು ನಾಲ್ಕು ಸಾವಿರ ತರ್ತೀನಿ ಅಂತ ಒಬ್ಬ ಅಂತಾನೆ. ಎಂಟು ಹತ್ತು ಹುಡುಗರು ಹಂಗೆ ಹೇಳಿದ್ರು. ಆಯ್ತಪ್ಪ ನಾ ಬರ್ತೀನಿ ಅಂತ ಹೇಳಿದೆ. ಚಿತ್ತಕ್ಕೆ ನೀವು ಹಿಂಗೆ ಮಾಡ್ರಿ ಅಂದ್ರೆ ಮತ್ತೆ ಬೆಲ್ದಾಡ್ಕೊಂಡು ನೀವು ಊರಿಗೆ ಬರ್ತಾರೆ. ಆದ್ರಿಂದ ನೀವೆಲ್ಲರೂ ಬಹಳ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿ. ಅದ್ರ ಉಮಾಕಾಂತ್ ಸಾಹೇಬರಿಗೆ ಬಹಳ ಗೌರವ ಇಟ್ಕೊಂಡ್ರಿ, ನಮ್ಮ ಶಿಂದೆ ಸಾಹೇಬರಿಗೆ ಬಹಳ ಗೌರವ ಇಟ್ಕೊಂಡ್ರಿ. ಗೌರವ ಹಿಂಗೆ ಇರಲಿ. ನಮ್ಮ ಧನರಾಜವರು ಈ ಭಾಗದಾಗ ಬಹಳ ಒಂದು ಒಳ್ಳೆ ರೀತಿ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಕೆಲವು ಸರ್ ಎಲ್ಲರೂ ಬಹಳ ಜನರ ಹೆಸರು ಗೊತ್ತಿಲ್ಲ. ಇವರು ನೋಡ್ರಿ, ಅವರೆಲ್ಲ ಬಹಳ ಒಳ್ಳೆ ರೀತಿ ಸಮಾಜ ದುಡಿತಕ್ಕಂಥವ್ರು. ನೀವೆಲ್ಲ ಹಾಗೆ ಬಹಳ ಜನರ ಹೆಸರು ನನ್ಗೆ ಗೊತ್ತಿಲ್ಲ, ಯಾರು ತಪ್ಪು ತಿಳ್ಕೊಬೇಡ್ರಿ. ಆದ್ರಿಂದ ನೀವೆಲ್ಲರೂ ಕೂಡ ನಾನು ಹೇಳಿದಂತ ಮಾತನ್ನು ನೆನಪಿಟ್ಟು ಈ ಮೂರ್ತಿಯನ್ನು ಗೌರವಿಸಿರುವಂತ ಮಾತು ಹೇಳ್ತಾ ಮತ್ತೊಮ್ಮೆ ಎಲ್ಲರ ವಿಷಯ ಹೇಳಿ ನಾನು ಯಾರ ಮಾತು ಮುಗಿಸ್ತೀನಿ.